ಬಾಯಿಗೆ ಬಂದ ಹಾಗೆ ಏಕೆ ಮಾತಾಡ್ತಾ ಇದೀಯಾ? ನಾನ್ ಕೇಳಿದೆ ಕ್ಲಾಸ್ ಎಲ್ಲಿದೆ ಅಂತ. ಗೊತ್ತಿದ್ರೆ ಹೇಳಿ, ಇಲ್ಲ ಬಿಡಿ, ಬೇರೆ ಯಾರಾದ್ರೂ ಕೇಳ್ತೀನಿ.
ದೇವ್ ಹಿಂತಿರುಗುವಾಗ ಆ ಹುಡುಗ ಅವನ ಕಾಲರ್ ಹಿಡಿದ. ಓಯ್ ಕೇಳು, ನಿನ್ನಂಥ ಬಡವನಿಗೆ ಅಡ್ಮಿಷನ್ ಕೊಟ್ಟಿದ್ಯಾರು? ಓಯ್ ಬಿಡು ಬಿಡು ಬಿಡು.
ಸಾರಿ, ನಿನ್ಗೇನಾದ್ರೂ ತೊಂದರೆ ಆಯ್ತಾ? ನನ್ನ ಟೀಶರ್ಟ್ ಹಾಳಾಗೋಗ್ತಾ ಇತ್ತು. ನೀವು ಎಲ್ರೂ ಶ್ರೀಮಂತರ ಮಕ್ಕಳು, ಆದ್ರೆ ನಾನು ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಬಟ್ಟೆ ತೊಳೆಯೋದು, ಇಸ್ತ್ರಿ ಮಾಡೋದು. ನಾನು ಮಿಸ್ ಆಗಿ ಟಚ್ ಮಾಡಿದೆ, ನನ್ ತಪ್ಪಾಯ್ತಾ? ಸಾರಿ. ನಿನಗ್ ಗೊತ್ತಿಲ್ಲ ಅನ್ಸುತ್ತೆ ನನ್ನಪ್ಪ ಯಾರು ಅಂತ. ಅದು ಸರಿ, ನನಗೆ ನಿನ್ನಪ್ಪ ಯಾರು ಅಂತ ಗೊತ್ತಿಲ್ಲ. ಆದರೆ ಇಷ್ಟು ಮಾತ್ರ ಗೊತ್ತಿದೆ, ನಿನ್ನಂಥವನಿಗೆ ಜನ್ಮ ಕೊಟ್ಟೆ ಅಂತ ನಿಮ್ಮಪ್ಪ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ.
ಒಳಗೆ ಕ್ಲಾಸ್ ಕ್ಲಾಸ್ ಥರ ಇರಲಿಲ್ಲ. ಅರ್ಧಕ್ಕೆ ಅರ್ಧ ಬೆಂಚ್ಗಳು ಖಾಲಿ. ಮಿಕ್ಕಿದ ವಿದ್ಯಾರ್ಥಿಗಳು ಗಾರ್ಡನ್ನಲ್ಲಿರೋ ಥರ ಕೂತಿದ್ರು. ಶುಭೋದಯ ಮಕ್ಕಳೇ.
ಪ್ರಿನ್ಸಿಪಲ್ ಶಾಲಿವಾಹನ ಮಾತಾಡುತ್ತಿದ್ದಂತೆ ಎಲ್ಲರೂ ಆಶ್ಚರ್ಯಪಟ್ಟರು. ಏಕೆಂದರೆ ಅವರು ಶುದ್ಧ ಕನ್ನಡ ಭಾಷೆಯಲ್ಲಿ ಮಾತನಾಡುತ್ತಿದ್ದರು. ನೀವು ಯೋಚನೆ ಮಾಡುತ್ತಿದ್ದೀರಾ, ನಾನು ಇಲ್ಲಿ ಯಾಕೆ ಬಂದೆ ಅಂತ. ನಾನು ನಿಮಗೆ ಒಬ್ಬ ವಿಶೇಷ ವಿದ್ಯಾರ್ಥಿಯನ್ನು ಪರಿಚಯಿಸಬೇಕು. ನಮ್ಮ ಹೊಸ ವಿದ್ಯಾರ್ಥಿ ದೇವ್. ಬಾ ಮಗು, ಬಾ ಬಾ. ನೀನು ಎಲ್ಲಿ ಕುಳಿತುಕೊಳ್ಳುತ್ತೀಯಾ? ಎಲ್ಲಿ ಎಲ್ಲಿ? ನಂದಿತಾ, ಹೋಗು ಹೋಗು ಹೋಗು, ನಂದಿತಾ ಜೊತೆಗೆ ಕುಳಿತುಕೋ. ನಂದಿತಾ ಹೆಸರನ್ನು ಕೇಳಿದ ತಕ್ಷಣ ಅವಳ ಮುಖ ಬಿಳುಪಾಗಿ ಹೋಯಿತು. ಹೆಚ್ಚು ಕಲಿಯಿರಿ ಮಕ್ಕಳೇ.
ಶುಭೋದಯ ಮಿಸ್ ಭೂಪತಿ.
ಒಂದು ನಿಮಿಷ. ಪ್ರಿನ್ಸಿಪಾಲ್ ಶಾಲಿವಾಹನ ನನ್ನ ಹೆಸರು ಮಾತ್ರ ಹೇಳಿದ್ರು. ನಿನ್ಗೆ ನನ್ನ ಸರ್ನೇಮ್ ಹೇಗ್ ಗೊತ್ತಾಯ್ತು?
ಸರ್ನೇಮ್ ಅಸಲಿಗೆ ಮಿಸ್ ಭೂಪತಿ ಹೆಸರು ಸರ್ನೇಮ್ ಲೆಕ್ಚರರ್ ಆಗಿದ್ರಿಂದ.
ನನ್ನನ್ನು ಕ್ಷಮಿಸಿ.
ಕ್ಲಾಸ್ ಮುಗಿದ ಕೂಡಲೇ ದೇವೇಂದ್ರ ಮತ್ತೆ ನಂದಿತಾ ಜೊತೆ ಮಾತಾಡಲು ಪ್ರಯತ್ನಿಸಿದ. ಆದ್ರೆ ಆಗ ಹಿಂದಿನಿಂದ ಒಂದು ಧ್ವನಿ ಬಂತು. ಓಯ್, ನೀನೇ ತಾನೇ ಆ ಹುಡುಗ? ನಾನು ನಿನ್ನ ಬಗ್ಗೆ ಕೇಳಿದ್ದೆ. ಹಾಯ್, ನನ್ನ ಹೆಸರು ತನ್ಮಯ್, ಟೋನಿ ಅಂತ ಕರಿ.
ಓ ಹಾಯ್ ಟೋನಿ, ಏನ್ ಸಮಾಚಾರ?
ಬಾ ಟೋನಿ, ಹೋಗೋಣ.
ಹಾಯ್, ನಮಸ್ಕಾರ. ಕ್ಲಾಸ್ ಮುಗೀತು, ಹ್ಯಾಂಡ್ಶೇಕ್ ಕೊಡಬಹುದಾ?
ಇವನೇ ಅಲ್ವಾ ಎಲ್ಲರ ಮೇಲೆ ಕೈ ಮಾಡಿ ಹೀರೋ ಅಂತ ಕಾಲೇಜಲ್ಲಿ ಫೇಮಸ್ ಆಗಿರೋದು?
ಕ್ಷಮಿಸಿ ಮಿಸ್ ಭೂಪತಿ, ಆದರೆ ನೀವು ಹೇಳಿದ ಹಾಗೆ ರೌಡಿ ಅಲ್ಲ ಅದು, ಸೆಲ್ಫ್ ಡಿಫೆನ್ಸ್. ಹಾಗೂ ಅಲ್ಲಿ ಆ ಹುಡುಗರೇ ರ್ಯಾಗಿಂಗ್ ಮಾಡ್ತಿದ್ರು. ನಿಮ್ಮ ಪ್ರಕಾರ ನಾನಲ್ಲಿ ಸುಮ್ಮನೆ ಇರ್ಬೇಕಿತ್ತಾ?
ಹಾಗೆಲ್ಲ ಮಾಡೋ ಬದಲು ನೀನ್ ಕಂಪ್ಲೇಂಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ನಂದಿತಾ ಇಂಥ ಮಾತು ಹೇಳಿದ್ದನ್ನು ಕೇಳಿ ದೇವೇಂದ್ರ ನಕ್ಕ. ಆದರೆ ಅವನ ಅರ್ಥವಿಲ್ಲದ ನಗು ನೋಡಿದ ನಂದಿತಾ ಕೋಪಗೊಂಡಳು. ಅವಳು ನಡೀತಾ ಹೋದಳು. ಟೋನಿ ಕೂಡ ಅವಳ ಹಿಂದೆ ಹೋದ. ಕ್ಯಾಂಟೀನ್ನಲ್ಲಿ ಟೋನಿ ಮತ್ತು ನಂದಿತಾ ಒಂದು ಟೇಬಲ್ ಬಳಿ ಕುಳಿತಿದ್ದರು.
ಟೋನಿ ಮಗ, ಸಾರಿಯಾ ಅಂದರು ಹೇಳು, ಅವನ ತಪ್ಪೇ ಇಲ್ಲದಿರೋದು ಗೊತ್ತಿದ್ದರೂ ನೀನು ಅವನ ಮೇಲೆ ಅಷ್ಟು ಕೋಪ ಏಕೆ ಮಾಡಿಕೊಂಡೆ?
ಏನೇ ಇರ್ಲಿ, ಯಾರನ್ನಾದ್ರೂ ಹೊಡೆದು ಸರಿಯಲ್ಲ. ಮತ್ತು ನೀನ್ ಕೇಳಲಿಲ್ವಾ, "Violence is not the answer" ಅಂತ ಮಾರ್ಟಿನ್ ಲೂಥರ್ king ಜೂನಿಯರ್ ಹೇಳಿದಾರೆ.
ಅವಳ ಸ್ನೇಹಿತ ಎಲ್ಲಿ ಕಾಣೆಯಾದಳು? ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM app download ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.